ಹನ್ನೆರಡನೇ ಪ್ರಶ್ನೆಯನ್ನ ಗಮನಿಸಿ. ಚಿತ್ರದಲ್ಲಿ ಚಿತ್ರವನ್ನ ಗಮನಿಸಿ. ಇಲ್ಲಿ ಓ ಕೇಂದ್ರದ ವೃತ್ತಕ್ಕೆ ಕೋನ ಪಿ ಎ ಕ್ಯೂ, ಸೊ ಇಲ್ಲಿ P A Q P A Q ತೊಂಬತ್ತು ಡಿಗ್ರಿ ಇದೆ ಆಗುವಂತೆ ಸೊ ಎ ಪಿ ಮತ್ತು ಎ ಕ್ಯೂ ಸ್ಪರ್ಶಕಗಳನ್ನು ಬಿಂದು ಬಿಂದುವಿನಿಂದ ಎಳೆಯಲಾಗಿದೆ. ಸೊ ಏನ್ ಮಾಡ್ತಾ ಇದ್ದಾರೆ, ಓ ಬಿಂದುವಿನಿಂದ ಏನ್ ಮಾಡ್ತಾ ಇದ್ದಾರೆ, ಒಂದು ಸ್ಪರ್ಶಕವನ್ನ ಈ ಒಂದು ತ್ರಿಜ್ಯದಿಂದ ಪಿ ಮತ್ತು ಕ್ಯೂ ನಿಂದ ಏನ್ ಮಾಡ್ತಾ ಇದ್ದಾರೆ, ಈ ಬಾಹ್ಯ ಬಿಂದು ಎಗೆ ಸ್ಪರ್ಶಕವನ್ನ ಎಳಿತಾ ಇದ್ದಾರೆ. ಸೊ ಇಲ್ಲಿ ಎ ಪಿ ಎಷ್ಟಿದೆ, ಎ ಪಿ ಎಷ್ಟಿದೆ ನಾಲ್ಕು ಸೆಂಟಿಮೀಟರ್ ಆದರೆ ಎ ಪಿ ನಾಲ್ಕು ಸೆಂಟಿಮೀಟರ್ ಆದರೆ ವೃತ್ತದ ತ್ರಿಜ್ಯದ ಅಳತೆ. ಸೊ ಇದು ವೃತ್ತದ ತ್ರಿಜ್ಯ. So O P O P ಅನ್ನ ಇದು ಈಕ್ವಲ್ ಟು ಏನಾಯ್ತು, ಓ ಕ್ಯೂ ಅಲ್ವಾ. ಸೊ ಇವುಗಳು ತ್ರಿಜ್ಯ, ಈ ಒಂದು ವೃತ್ತದ ತ್ರಿಜ್ಯಗಳು ಯಾವುದು, ಓ ಪಿ ಮತ್ತು ಓ ಕ್ಯೂ. ಸೊ ಇವುಗಳ ಅಳತೆಯನ್ನ ನಾವು ಕಂಡುಹಿಡಿಬೇಕು. ಸೊ ನೋಡಿ ಇಲ್ಲಿ ಪಿ ಎ ಮತ್ತು ಪಿ ಕ್ಯೂಗಳು ಏನಾಗಿದೆ, ಈ ಒಂದು ವೃತ್ತದ ಸ್ಪರ್ಶಕ. ಸೊ ಏನಾಯ್ತು ಇಲ್ಲಿ, ವೃತ್ತದ ಸ್ಪರ್ಶಕ ಆಯ್ತು. ಸೊ ಹಾಗಾದ್ರೆ ಇಲ್ಲಿ ಈ ವೃತ್ತದ ಸ್ಪರ್ಶಕದಲ್ಲಿ ಏನಾಗುತ್ತೆ ಮಕ್ಕಳ, ಬಾಹ್ಯ ಬಿಂದುವಿನಿಂದ ಎಳೆದ ಸ್ಪರ್ಶಕಗಳ ಉದ್ದವು ಏನಾಗಿರುತ್ತೆ, ಸಮವಾಗಿರುತ್ತೆ ಅಂತ ಹೇಳಿದಾರಲ್ವಾ. ಸೊ ಹಾಗಾದ್ರೆ ಎ ಪಿ ನಾಲ್ಕು ಸೆಂಟಿಮೀಟರ್ ಆದರೆ ಎ ಕ್ಯೂ ಕೂಡ ಏನಾಯ್ತು, ನಾಲ್ಕು ಸೆಂಟಿಮೀಟರ್ ಅಂತ ಆಯ್ತು. ಸೊ ಇಲ್ಲಿ ಎ ಪಿ ಎಷ್ಟಾಯ್ತು, ನಾಲ ನಾಲ್ಕು ಸೆಂಟಿಮೀಟರ್. ಅದೇ ರೀತಿ ಎ ಕ್ಯೂ ಕೂಡ ಏನಾಯ್ತು, ನಾಲ್ಕು ಸೆಂಟಿಮೀಟರ್. ಯಾಕಂದ್ರೆ ವೃತ್ತಕ್ಕೆ ಬಾಹ್ಯ ಬಿಂದುವಿನಿಂದ ಎಳೆದ ಸ್ಪರ್ಶಕಗಳ ಉದ್ದವು ಯಾವಾಗಲೂ ಸಮವಾಗಿರುತ್ತೆ ಅಂತ. ಸೊ ಅದೇ ರೀತಿ ಓ ಪಿ ಮತ್ತು ಓ ಕ್ಯೂ ಅನ್ನ ಗಮನಿಸಿ. ಸೊ ಓ ಕ್ಯೂ ಮತ್ತು ಓ ಪಿ ಮತ್ತು ಓ ಕ್ಯೂಗಳು ಏನಾಯ್ತು, ತ್ರಿಜ್ಯ ಅಲ್ವಾ, ಸಿ ಈ ವೃತ್ತದ ತ್ರಿಜ್ಯ ಆಯ್ತು. ಯಾವುದು, ಓ ಕ್ಯೂ ಮತ್ತು ಓ ಪಿಗಳು. ಸೊ ಇಲ್ಲಿ ವೃತ್ತದ ಸ್ಪರ್ಶಕಗಳ ಒಂದು ಪ್ರಮೇಯ ಏನ್ ಹೇಳುತ್ತೆ, ಓ ಪಿ. ಸೊ ವೃತ್ತದ ಮೇಲಿನ ಯಾವುದೇ ಬಿಂದುವಿನಲ್ಲಿ ಎಳೆದ ಸ್ಪರ್ಶಕವು ಸ್ಪರ್ಶ ಬಿಂದುವಿನಲ್ಲಿ ಎಳೆದ ತ್ರಿಜ್ಯಕ್ಕೆ ಏನಾಗಿರುತ್ತದೆ, ಲಂಬವಾಗಿರುತ್ತದೆ. ಸೊ ಹಾಗಾದ್ರೆ ಏನಾಯ್ತು, ಓ ಪಿ ಎ ಬರಬ್ಬರಿ ಓ ಕ್ಯೂ ಎ ಎಷ್ಟಾಯ್ತು, ಇದು ಕೂಡ ತೊಂಬತ್ತು ಡಿಗ್ರಿ ಆಯ್ತು. ಸೊ ಇಲ್ಲಿ ಕೋನ ಪಿ ಎ ಕೋನ ಪಿ ಎ ಕ್ಯೂ, ಸೊ ಇದು ಕೂಡ ಏನಾಯ್ತು, ತೊಂಬತ್ತು ಡಿಗ್ರಿ ದತ್ತಾಂಶದಲ್ಲಿ ಕೊಟ್ಬಿಟ್ಟಿದ್ದಾರೆ. ಪಿ ಎ ಕ್ಯೂ ಕೂಡ ತೊಂಬತ್ತು. ಸೊ ನಮ್ಗೆ ಈ ಸ್ಪರ್ಶಕ ಪ್ರಮೇಯದ ಪ್ರಕಾರ ಏನ್ ಗೊತ್ತಾಯ್ತು, ಕೋನ O P O P A ಬರಬ್ಬರಿ ಕೋನ ಓ ಕ್ಯೂ ಎ ಕೂಡ ಏನಾಯ್ತು, ತೊಂಬತ್ತು ಡಿಗ್ರಿ ಆಯ್ತು. ಈ ಮೂರು ಕೋನಗಳು ತೊಂಬತ್ತು ಡಿಗ್ರಿ ಇದ್ರೆ ನಮ್ಗೇನ್ ಗೊತ್ತಿದೆ, ಚತುರ್ಭುಜದಲ್ಲಿ ಒಳ ಕೋನಗಳ ಮೊತ್ತ ಎಷ್ಟಿರುತ್ತೆ, ಮುನ್ನೂರ ಅರವತ್ತು ಡಿಗ್ರಿ ಇರತ್ತೆ ಅಂತ ಗೊತ್ತು. ಸೊ ಹಾಗಾದ್ರೆ ಕೋನ ಪಿ ಅಧಿಕ ಕೋನ ಕ್ಯೂ ಕೋನ ಎ ಅಧಿಕ ಕೋನ ಓ ಎಷ್ಟು, ಮುನ್ನೂರ ಅರವತ್ತು ಡಿಗ್ರಿ ಅಂತ ಗೊತ್ತು. ಸೊ ಇಲ್ಲಿ ಕೋನ ಪಿ ಎಷ್ಟು ಬಂದಿದೆ, ತೊಂಬತ್ತು. ಅದೇ ರೀತಿ ಕೋನ ಕ್ಯೂ ಎಷ್ಟು? ಅದು ಕೂಡ ತೊಂಬತ್ತು ಡಿಗ್ರಿ. ಕೋನ ಎ ಎಷ್ಟಿದೆ? ಅದು ಕೂಡ ತೊಂಬತ್ತು ಡಿಗ್ರಿ. ಅದೇ ಕೋನ ಓ ಬರಬ್ಬರಿ ಮುನ್ನೂರ ಅರವತ್ತು ಡಿಗ್ರಿ ಆಗುತ್ತೆ. ಸೊ ಹಾಗಾದ್ರೆ ಕೋನ ಎ ಬರಬ್ಬರಿ ಎಷ್ಟಾಯ್ತು? ಮುನ್ನೂರ ಅರವತ್ತು ಮೈನಸ್ ಎರಡ್ನೂರ ಎಪ್ಪತ್ತು ಅಲ್ವಾ? ಸೊ ಹಾಗಾದ್ರೆ ಕೋನ ಓ ಬರಬ್ಬರಿ ಎಷ್ಟು ಬರುತ್ತೆ? ಅದು ಕೂಡ ತೊಂಬತ್ತು ಡಿಗ್ರಿ ಬರುತ್ತೆ ಅಲ್ವಾ? ಸೊ ಹಾಗಾದ್ರೆ ಇಲ್ಲಿ ಕೋನ ಓ ಕೂಡ ಎಷ್ಟು ಬಂತು ನಮ್ಗೆ? ತೊಂಬತ್ತು ಡಿಗ್ರಿ ಬಂತು. ಸೊ ಹಾಗಾದ್ರೆ ಎಲ್ಲ ಒಂದು ಚತುರ್ಭುಜದಲ್ಲಿ ಎಲ್ಲ ಕೋನಗಳು ಸಮವಾಗಿದ್ದರೆ ಸೊ ಅವುಗಳ ಬಾಹುಗಳ ಉದ್ದವು ಕೂಡ ಏನಾಗಿರುತ್ತೆ? ಸಮವಾಗಿರುತ್ತೆ. ಸೊ ಅಂತಹ ಚತುರ್ಭುಜವನ್ನ ಏನಂತ ಹೇಳ್ತೇವೆ ನಾವು? ಚೌಕ ಅಂತ ಹೇಳ್ತೇವೆ. ಸೊ ಚೌಕದಲ್ಲಿ ಏನಾಗಿರುತ್ತೆ? ಒಳಕೋನಗಳ ಮೊತ್ತ, ಒಳಕೋನಗಳು ಎಲ್ಲ ಒಳಕೋನಗಳು ಏನಾಗಿರುತ್ತೆ? ಸಮವಾಗಿರುತ್ತೆ. ಅದೇ ರೀತಿ ಎಲ್ಲ ಬಾಹುಗಳ ಅಳತೆಗಳು ಕೂಡ ಏನಾಗಿರುತ್ತೆ? ಸಮವಾಗಿರುತ್ತೆ. ಹಾಗಾದ್ರೆ ನಮ್ಗೆ ಇಲ್ಲಿ ಪಿ ಎ ಬಾಹುವಿನ ಅಳತೆ ಗೊತ್ತಿದೆ ನಾಲ್ಕು ಸೆಂಟಿಮೀಟರ್ ಅಂತ. ಹಾಗಾದ್ರೆ ನಮಗೆ ಈ ಎಲ್ಲ ಬಾಹುಗಳ ಅಳತೆ ಕೂಡ ಏನಾಯ್ತು? ನಾಲ್ಕು ಸೆಂಟಿಮೀಟರ್, ನಾಲ್ಕು ಸೆಂಟಿಮೀಟರ್ ಬರುತ್ತೆ. ಹಾಗಾದ್ರೆ ಒ ಪಿ ಕೂಡ ನಾಲ್ಕು ಸೆಂಟಿಮೀಟರ್, ಪಿ ಎ ಕೂಡ ನಾಲ್ಕು ಸೆಂಟಿಮೀಟರ್, ಕ್ಯೂ ಎ ಕೂಡ ನಾಲ್ಕು ಸೆಂಟಿಮೀಟರ್, ಓ ಕ್ಯೂ ಕೂಡ ನಾಲ್ಕು ಸೆಂಟಿಮೀಟರ್. ಹಾಗಾದರೆ ಈ ಒಂದು ವೃತ್ತದ ತ್ರಿಜ್ಯ, ಸೊ ಹಾಗಾದ್ರೆ ಓ ಕ್ಯೂ ಅನ್ನೋದು ಈ ಒಂದು ಚೌಕದ ಬಾಹು ಆದರೆ, ಒ ಪಿ ಕೂಡ ಈ ಒಂದು ಚೌಕದ ಬಾಹು ಆದರೆ, ಈ ವೃತ್ತದಲ್ಲಿ ಒ ಪಿ ಮತ್ತು ಓ ಕ್ಯೂಗಳು ಏನಾಯ್ತು? ವೃತ್ತದ ತ್ರಿಜ್ಯ ಅಂತ ಆಯ್ತು. ಹಾಗಾದರೆ ನಮಗೆ ಈ ಒಂದು ವೃತ್ತದ ತ್ರಿಜ್ಯದ ಅಳತೆಯು ನಾಲ್ಕು ಸೆಂಟಿಮೀಟರ್ ಆಗುತ್ತದೆ. ಸೊ ಹನ್ನೆರಡನೇ ಪ್ರಶ್ನೆಯ ಸರಿಯಾದ ಉತ್ತರ ಸಿ ಆಗುತ್ತದೆ.